ನಮಸ್ಕಾರ, ನಾ ಶರಣಬಸಪ್ಪ ಕಲ್ಶೆಟ್ಟಿ, ಕೃಷಿ ಕಿರಣ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ರೈತ ಬಂಧುಗಳು, ಇವತ್ತಿನ ವಿಷಯ ಏನಂದ್ರೆ ಭೂಮಿಯ pH metre ಅಂತ. ಇದು ಸಾಯಿಲ್ನು ಚೆಕ್ ಮಾಡ್ಬೋದು, ನೀರಿಂದ pH ಎಷ್ಟು ಅಂತಲೂ ಚೆಕ್ ಮಾಡ್ಬೋದು. ಇನ್ನೊಂದೇನಂದ್ರೆ ನಮ್ಮ ಭೂಮಿಗೆ ನಾವು ಎಷ್ಟು ನೀರು ಬಿಡಬೇಕು ಭೂಮಿಯಲ್ಲಿ, ಯಾಕಂದ್ರೆ ಪದೇ ಪದೇ ನಾವು ನೀರು ಬಿಡೋದ್ರಿಂದ ಭೂಮಿ ಹಾಳಾಗ್ತದೆ. ಅದರಿಂದ ಇದು ಒಂದು ಸಾಯಿಲ್ ಚೆಕ್ ಮಾಡೋದು ಮೂರು 3 in 1. ಇದ್ರಾಗ ಮಣ್ಣಿನ ಫಲವತ್ತತೆ ಚೆಕ್ ಮಾಡ್ಬೋದು. ಎರಡನೇದಂದ್ರೆ ನೀರು ಎಷ್ಟು ಅಂದ್ರೆ ಮಾಯ್ಶ್ಚರ್ ಎಷ್ಟು ಅಂತ ಚೆಕ್ ಮಾಡ್ಬೋದು. ಮತ್ತೊಂದು ಇನ್ನೊಂದು ಸೂರ್ಯಪ್ರಕಾಶ ಎಷ್ಟು ಅಂತ ಚೆಕ್ ಮಾಡ್ಬೋದು. ಬರ್ರಿ, ಇದು ಯಾವ ರೀತಿಯಿಂದ ಕೆಲಸ ಮಾಡ್ತಂತ ನೋಡೋಣ ಬರ್ರಿ. ಇದು ಮುಖ್ಯವಾಗಿ ಇದು ಇದಕ್ಕೇನು ಯಾವುದು ಬ್ಯಾಟ್ರಿ ನಮ್ಗೆ ಹತ್ತಂಗಿಲ್ಲ. ಇದು ಸೂರ್ಯಂದ ಕಿರಣದ ಮೇಲೆ ನಡೀತದಂತ ಅನ್ಬೇಕಾದ್ರೆ ಸೋಲಾರ್ ಚಾರ್ಜರ್. ಇದು ಮುಖ್ಯವಾಗಿ ನೋಡ್ರಿ ಹೆಂಗ್ ಮಾಡ್ಬೇಕಂದ್ರೆ ನಿಮ್ಗೆ ಹೇಳ್ತೀನಿ. ಇದು ನೋಡ್ರಿ, ಇದು pH ಅಂತ, ಇಲ್ಲಿ pH ಅಂತ ಇಲ್ಲಿ ಬರ್ದಿರ್ತದ. ಈ ಸೈಡ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದೆ. ಒಂದು ಕಾಪರ್ ಇರ್ತದೆ, ಒಂದು ಅನ್ಕರ ಮೆಟಲ್ ಇರ್ತದೆ. ಇದು ಎರಡು ತೊಗೊಂಡು ಇದು ಹೆಂಗ್ ರೀತಿ ಚೆಕ್ ಮಾಡೋದು pH ಅಂತ ಈ ರೀತಿ ನಾವು ಇಲ್ಲಿ ನಮ್ಮ ಹೇಳಕು. pH ಅಂದಾಗ ಕೆಳಗಿನ ಆಲ್ಕಲೈನ್ ಅಂತ ಆಸಿಡಿಕ್ ಅಂತ ಏನು ಕೆಳಗಡೆ ಬರ್ದಿರ್ತದೆ ನೋಡ್ರಿ. ಇದು 7, 6ರಿಂದ 7 ಇತ್ತಂದ್ರ ಭೂಮಿ ಫಲವತ್ತತೆ ಇಷ್ಟ ಮೇಲೆ ತಿಳ್ಕೊಬೇಕು. ಯಾಕಂದ್ರ ಪದೇ ಪದೇ ನಾವು ಹೋಗಿ ಮಣ್ಣ ಪ್ರತಿ ವರ್ಷ ನಾವು ಚೆಕ್ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ಅವೆಲ್ಲ ಪ್ರೊಸೀಜರ್ ಭಾಳ ಆಗ್ತವ. ರೈತರು ಏನಂದ್ರೆ ಇದೊಂದು ಮಷಿನ್ ತಂದಿಟ್ಕೊಂಡು ಅಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಪದೇ ಪದೇ ನಾವು ಹೋಗಿ ಲ್ಯಾಬ್ರೇಟರಿ ಚೆಕ್ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ನಮ್ಗೆ ಯಾವಾಗ ಬೇಕು ಅವಾಗ ನಾವು ಮನೆಯಲ್ಲೇ ಚೆಕ್ ಮಾಡೋದು. ಬರ್ರಿ, ನಾವು ಇದು ಹೆಂಗೆ ಚೆಕ್ ಮಾಡ್ಬೇಕಂತ ನೋಡಮ್ ಬರ್ರಿ. ಕೆಳಗೆ ಕುಂದ್ರಸೋದು ಇದೇನು ಎರಡು ಕಡ್ಡಿ ಇರ್ತಾವ. ಇದು ಭೂಮಿ ಒಳಗೆ ಸ್ವಲ್ಪ ಡೀಪ್ ಆಗಿ ಒತ್ತಿಟ್ರ ಗೊತ್ತಾಗ್ಬಿಡುತ್ತದ. ಇದು ಸಾಧಾರಣ ನೋಡ್ರಿ 7.2 ಅದ. ಅಂದ್ರ ಇದು ಫಲವತ್ತೆ, ಈ ಮಣ್ಣಿನ ಫಲವತ್ತೆ ಚಲೋ ಅಂತ. ಯಾಕಂದ್ರೆ ಸಾಧಾರಣವಾಗಿ 6ರಿಂದ 7 ಅಷ್ಟೇ ಇರ್ಬೇಕು. 8 ಐತಂದ್ರೆ ಇದರಲ್ಲಿ ಮಣ್ಣಿನ ಫಲವತ್ತೆ ಕಮ್ಮಿ ಕೊಡ್ತಾ, ಅದ್ರ ಸಲುವಾಗಿ ಮಣ್ಣಿನ ಸಾಯಿಲ್ ಕಾರ್ಬನ್ ಹೆಚ್ಚಿಗೆ ಮಾಡ್ಬೇಕಾಗ್ತದ. ಇದು ಮಿನಿಮಮ್ ಆಗಿ ನೋಡ್ರಿ ಎಷ್ಟಿದೆ, 7.2 ಅಂದ್ರೆ ಓಕೆ. 8 ಇರಬಾರ್ದು. 8 ಇತ್ತಂದ್ರೆ ಸಾಯಿಲ್ ಕಾರ್ಬನ್ ನಾವು ಭೂಮಿಲಿ ರಾಸಾಯನಿಕ ಗೊಬ್ಬರ ಹೆಚ್ಚಿಗೆ ಬಿದ್ದೇನಂದ್ರೆ ಭೂಮಿ ಬಂಜರಾಗಿರ್ತದೆ. ಅದಕ್ಕಾಗಿ ಅಂದ್ರೆ ಇದು ನಮ್ಮ ಮಿನಿಮಮ್ ಓಕೆ ಬೆಳೆ ಬೆಳಿಲಿಕ್ಕ. ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಮಾಯ್ಶ್ಚರ್, ಭೂಮಿಯಲ್ಲಿ ಮಾಯ್ಶ್ಚರ್ ಎಷ್ಟು ಅಂತ ನೋಡ್ಬೇಕಂದ್ರೆ ಮಾಯ್ಶ್ಚರ್ ಅಂತ ಕಡೆ ನಾವು ಹಾಕಿ ಅದೇ ಸೇಮ್ ರೀತಿ ಎರಡು ಕಡ್ಡಿ ಏನಂದ್ರೆ ಭೂಮಿ ಒಳಗೆ ಒದ್ದೆ ಅಂದ್ರೆ ಗೊತ್ತಾಗ್ತದೆ ನಮ್ಗೆ ಎಷ್ಟು ಡ್ರೈ ಎಷ್ಟು ಅಂತ. ನೋಡ್ರಿ, ರೆಡ್ ಮೇಲೆ ಬರ್ತದೆ ಮ್ಯಾಗಿಂದ ಅಂದ್ರೆ ಇದ್ರೊಳಗೆ ನೀರಿಲ್ಲ ಅಂತ ಅರ್ಥ. ರೆಡ್ ಕಲರ್ ಮ್ಯಾಗಿನ ಕಡ್ಡಿ ನೋಡ್ರಿ, ರೆಡ್ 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 ಕಲರ್ ಮೇಲೆ ಬಂದ. ಈ ಕಡೆ ಬ್ಲೂ ಬ್ಲೂ ಕಲರ್ ಮೇಲೆ ಬತ್ತಂದ್ರ ಹಸಿದ ಅಂತೇಳಿ, ಇದೇ ಅಂದ್ರೆ ರೆಡ್ ಕಲರ್ ಮೇಲೆ ಅದ. ಹಾಗಾಗಿ ಇದು ಒಣ ಭೂಮಿ ಅಂತ ನೋಡಿ. ಉದಾಹರಣೆಗೆ ಮಣ್ಣೆಲ್ಲ ಒಣಗಿದೆ, ಹೌದಲ್ರಿ? ಮಣ್ಣೆಲ್ಲ ಒಣಗಂತ ಏನ್ ಇದ್ರಾಗ ಏನು ಮಾಯ್ಶ್ಚರ್ ಇಲ್ಲ ಅಂತ ಅರ್ಥ. ಇದು ಭೂಮಿ ನೀರು ಬಿಡಕ ಯೋಗ್ಯ ಅಂತ. ಅದ್ರ ಇಲ್ಲ ಅಂದ್ರೆ ಇದು 10ರ ಮೇಲೆ ಬಂತಂದ್ರ ನೋಡಿ, ಈ ಕಡೆ ಹತ್ತದ, ಈ 10ರ ಮೇಲೆ ಬಂತಂದ್ರ ನೀರ್ ಹೆಚ್ಚಿಗೆ ಅಂತ ಅರ್ಥ. ಹಾಗಾಗಿ ನಾವು ಇದೊಂದು ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ನಾವು ಒಂದೇ ಸಲ್ತಿ ತಂದಿಟ್ಟೇವಂದ್ರ ಭಾಳ ಅನುಕೂಲ ಆಗ್ತದೆ. ಪದೇ ಪದೇ ನೀರು ಹೆಚ್ಚಿಗೆ ಭೂಮಿಗೆ ನೀರು ಹೆಚ್ಚಿಗೆ ಬಿಟ್ರು ಏನಾಗ್ತದೆ, ಭೂಮಿ ಹಾಳಾಗ್ತದೆ. ಅದಕ್ಕಾಗಿ ಇದೊಂದು ಮಷಿನ್ ಭಾಳ ಉಪಯೋಗ ಆಗ್ತದೆ. ಇದೇನು ಭಾಳ ರೇಟ್ ಇಲ್ಲ, ಒಂದು 400ರಿಂದ 500 ರೂಪಾಯಿ. ನೀವು ಅಮೆಝನ್ದಾಗೂ ತರಿಸ್ಕೋಬೋದು. Soil pH ಅಂತ ಮೀಟರ್ ಅಂತ ಇದ್ರ ಹೆಸರು. ಒಂದು ಸಾಧಾರಣ ಒಂದು 500 ರೂಪಾಯಿ ತರ್ಬೋದು. ಯಾಕಂದ್ರೆ ಒಂದು ಸಲ್ತಿ ನೀವು ತಂದ್ರೆ ಅಂದ್ರೆ ನಮ್ಮ ಲೈಫ್ ಲಾಂಗ್ ಯೂಸ್ ಮಾಡಕ್ಕೆ ಬರ್ತದೆ. ಇದು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.